Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಭ್ರಷ್ಟ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಲಂಚ ಕೊಟ್ಟರೆ ಮನೆ ಕೊಡುತ್ತೀನಿ ಎನ್ನುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು.
ಏನು ಈ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ ಸರ್ಕಾರವಂತೇಳಿ ಆ ಆ ಪಕ್ಷದ ಶಾಸಕರುಗಳೇ ಹೇಳ್ತಾ ಇದ್ದಾರೆ. ಉದಾಹರಣೆಗೆ ಗೃಹ ಇಲಾಖೆಯಲ್ಲಿ ಕೋಟಾನುಗಟ್ಟಲೆ ಲಕ್ಷಾಂತರ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ಕಾಂಗ್ರೆಸ್ ಪಕ್ಷದ ಒಬ್ಬ ಶಾಸಕರಾದಂತ ಬಿ ಆರ್ ಪಾಟೀಲ್ ಅವರು ಈ ಈ ಈ ಹಗರಣದ ಬಗ್ಗೆ ಅವರೇ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಆ ಪಕ್ಷದ ಒಬ್ಬ ಶಾಸಕರಾದಂತ ರಾಜು ಕಾಗೆ ಅವರು ಅವರು ಕೂಡ ಜಮೀರ್ ಅಹಮದ್ ಅವರು ಈ ವಸತಿ ಇಲಾಖೆಯಲ್ಲಿ ಲೂಟಿ ಮಾಡಿದರೆಂಬ ಉದಾಹರಣೆಯನ್ನು ಕಾಂಗ್ರೆಸ್ ಪಕ್ಷದವರು ಹೇಳ್ತಾ ಇದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಏನಾದರೂ ಮಾನವ ಮರ್ಯಾದೆ ಇದ್ದರೆ ತಕ್ಷಣವೇ ಜಮೀರ್ ಅಹಮದ್ನವನ್ನು ಅಮಾನತುಗೊಳಿಸಿ ತನಿಖೆಯನ್ನು ಮುಂದುವರಿಸಬೇಕು. ಈಗಾಗಲೇ ಪರಿಶಿಷ್ಟ ಪಂಗಡ ವರ್ಗದ ಸುಮಾರು ಎಂಬತ್ತೇಳು ಕೋಟಿ ಹಗರಣದ ಬಗ್ಗೆ ಸಚಿವರಾದಂತಹ ನಾಗೇಂದ್ರ ಅವರ ರಾಜೀನಾಮೆ ಕೊಟ್ಟು ತನಿಖೆ ಆದೇಶಿಸಿದ ಆದೇಶಿಸಿದ್ದಾರೆ. ಅದೇ ರೀತಿ ಜಮೀರ್ ಅಹಮದ್ನವರ ಜೊತೆ ಅವರ ಅವರ ಒಬ್ಬ ಮಂತ್ರಿ ಸ್ಥಾನವನ್ನು ವಜಾಗೊಳಿಸಿ ತನಿಖೆಗೆ ಆದೇಶ ಮಾಡಬೇಕಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ಅನುದಾನ ಇಲ್ಲ ಅಂತೇಳಿ ಅವರ ಪಕ್ಷದ ಶಾಸಕರೇ ಹೇಳ್ತಾ ಇದ್ದಾರೆ. ಉದಾಹರಣೆಗೆ ಚಿತ್ರದುರ್ಗದ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರಾದಂತ ನಮ್ಮ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಅವರು ಸಣ್ಣ ಒಂದು ಕುಣಿಮುಚ್ಚಲಕ್ಷತೆ ಅನುದಾನವಿಲ್ಲ ಅಂತೇಳಿ ಶಾಸಕರಾದ ಗೋಪಾಲಕೃಷ್ಣ ಅವರು ಹೇಳಿದ್ದಾರೆ. ಅದೇ ರೀತಿ ಆ ಪಕ್ಷದಲ್ಲಿ ಬಹಳಷ್ಟು ಜನ ಶಾಸಕರು ಮತ್ತು ಸಚಿವರು ಯಾವುದೇ ಅನುದಾನ ಇಲ್ಲ, ಈ ಸರ್ಕಾರದಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಎಂಬ ಒಂದು ಆಪಾದನೆ ಅವರು ಪಕ್ಷದಲ್ಲೇ ಹೇಳ್ತಾ ಇದ್ದಾರೆ. ನಾವು ವಿರೋಧ ಪಕ್ಷದವ್ರು ಹೇಳ್ತಾ ಇಲ್ಲ. ಆದ್ರೆ ಸಿದ್ದರಾಮಯ್ಯನವರಿಗೆ ಏನಾದರೂ ಇದ್ರ ಬಗ್ಗೆ ಕಾಳಜಿ ಇದ್ರೆ ಸನ್ಮಾನ್ಯ ಶ್ರೀ ಜಮೀರ್ ಅಹಮದ್ನವರನ್ನು ತಕ್ಷಣವೇ ಮಂತ್ರದಿಂದ ವಲಸೆಗೊಳಿಸಬೇಕೆಂದು ನಮ್ಮ Ballari ಜಿಲ್ಲಾ ಪಕ್ಷದ ವತಿಯಿಂದ ನಮ್ಮ ಮುಖಂಡರು ಎಲ್ಲ ಯುವ ಘಟಕ ರಾಜ್ಯ ಕಾರ್ಯಾಧ್ಯಕ್ಷರಿರ್ಬೋದು, ಎಲ್ಲ ತಾಲೂಕು ಅಧ್ಯಕ್ಷರುಗಳಿರ್ಬೋದು, ಇವತ್ತು ಪಕ್ಷದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮುಂದಿನ ದಿನದಲ್ಲಿ ಜಮೀರ್ ಅಹಮದವನ್ನು ಅವರನ್ನು ಉಚ್ಚಾಟನೆ ಮಾಡಲಿದ್ದರೆ ನಾವು ಜಿಲ್ಲಾಧಿಕಾರಿಗಳ ಮುಂದೆ, ಆ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
Ballari ಜಿಲ್ಲೆಯ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಅವರು ರಾಜೀನಾಮೆ ಕೊಡ್ಬೇಕಂತಂದು ರಾಜ್ಯ ಜೆಡಿಎಸ್ ಪಕ್ಷ ಒತ್ತಾಯನ ಮಾಡ್ತಾ ಇದೆ. ಬಡವರಿಗಾಗಿ ಕೊಟ್ಟಂತ ಮನೆಗಳಲ್ಲಿ ಲಂಚ ಕೇಳುವ ಮುಖಾಂತರ ಇವತ್ತು ಜಮೀರ್ ಅಹಮದ್ ಅವರು ದೊಡ್ಡ ಅಪರಾಧವನ್ನೇ ಮಾಡಿದಾರಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ರಾಜ್ಯ ಸರ್ಕಾರ ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ, ಭ್ರಷ್ಟಾಚಾರ ಅಂದ್ರೆ ಕಾಂಗ್ರೆಸ್. ಇದು ಯಾವತ್ತಿದ್ರೂ ಅದು ಮನೆಯ ದೇವರ ಭ್ರಷ್ಟಾಚಾರ ಆಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ವಸತಿ ಸಚಿವರು ಕಡು ಬಡವರಿಗೆ ಕೊಡುವಂತ ಮನೆಯನ್ನ ಅದು ರೊಕ್ಕ ಕೊಟ್ರೆ ಮಾತ್ರ ನಾನು ಕೊಡ್ತೀನಿ ಅಂತಂದು ಅದೇ ಪಕ್ಷದ ಕಾಂಗ್ರೆಸ್ ಪಕ್ಷದ ಶಾಸಕರೇ ಇವತ್ತು ಬಿ ಆರ್ ಪಾಟೀಲ್ ಅವರೇ ಹೇಳ್ತಾ ಇದಾರೆ ಅಂದ್ರೆ ಇಡೀ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಿಂದ ಕೂಡಿದೆ ಈ ಸಂದರ್ಭದಲ್ಲಿ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ವಾಲ್ಮೀಕಿ ನಿಗಮ ಮಂಡಳಿಯಲ್ಲಿ ಭ್ರಷ್ಟಾಚಾರ ಮಾಡಿ ನಾಗೇಂದ್ರ ಅವರು ರಾಜೀನಾಮೆ ಪಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಜಮೀರ್ ಅಹಮದ್ ಅವರು ಸಹ ರಾಜೀನಾಮೆಯನ್ನ ಕೊಡಬೇಕು. ಯಾಕಪ್ಪ ಅಂದ್ರೆ ವಿರೋಧ ಪಕ್ಷದವರು ನಾವ್ ಹೇಳ್ತಾ ಇಲ್ಲ, ಸ್ವತಃ ಕಾಂಗ್ರೆಸ್ ಪಕ್ಷದ ನಾಯಕರೇ ಇವತ್ತು ಆ ಒಂದು ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ, ತನಿಖೆ ನಡೆಸಬೇಕು ಅಂತಂದ್ರೆ ಇವತ್ತು ಸರ್ಕಾರದ ಭಾಗವಾಗಿರುವ ಶಾಸಕರುಗಳೇ ಇವತ್ತು ಹೇಳ್ತಾ ಇದ್ದಾರೆ ಅಂದ್ರೆ ಇವತ್ತು ಯಾವ ರೀತಿ ಭ್ರಷ್ಟಾಚಾರ ಆಗಿರಬಹುದು. ಇಡೀ ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರದಿಂದ ಇವತ್ತು ಕೂಡಿದೆ. ಇವತ್ತು ಬೆಂಗಳೂರಿನಲ್ಲಿ I P L ಅಲ್ಲಿ ನಡೆಯುವಾಗ ಇವತ್ತು ಹನ್ನೆರಡು ಜನ ಸತ್ರು, ಅದ್ರ ಬಗ್ಗೆ ಕಾರ್ಯಾಚರಣೆ ಇಲ್ಲ. ಒಬ್ಬ ದಕ್ಷ ಅಧಿಕಾರಿ ದಯಾನಂದ್ ನಾಯಕ್ ಅಂತ ಒಳ್ಳೆ ಉತ್ತಮ ಅಧಿಕಾರಿಯನ್ನ ಇವತ್ತು ನಮ್ಮ ಪಾತ್ರಕ್ಕೆ ಸಸ್ಪೆಂಡ್ ಮಾಡಿದ್ರು. ಅಂತ ಅಧಿಕಾರಿಗಳನ್ನ ಉಳಿಸ್ಕೊಳ್ಬೇಕಾಗಿತ್ತು. ಇವತ್ತು ತರಾತುರಿಯಲ್ಲಿ ಇವತ್ತು ಆಯೋಜನೆ ಮಾಡಿ ಇವತ್ತು ಆ I P L ಹನ್ನೆರಡು ಜನ ಸಾಯುವಂತ ಕೆಲಸ ಮಾಡಿದ್ರು. ಇವತ್ತು ರಾಜ್ಯ ಸರ್ಕಾರ ಬಡವರ ವಿರೋಧಿ, ರೈತರ ವಿರೋಧಿ, ಎಲ್ಲ ಜಾತಿಯ ಜನರ ವಿರೋಧವನ್ನ ಕಟ್ಕೊಂಡಿದೆ ಈ ರಾಜ್ಯ ಸರ್ಕಾರ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಇದರ ಜವಾಬ್ದಾರಿಯನ್ನು ಹೊರಬೇಕು. ಇವತ್ತು ವಸತಿ ಇಲಾಖೆಯಲ್ಲಿ ಸಂಪೂರ್ಣ ಭ್ರಷ್ಟಾಚಾರ ಆಗಿದೆ. ಇವತ್ತು ಕಡು ಬಡವರಿಗೆ ಕೂಡಲೇ ಮನೆಯನ್ನ ಹಂಚಿಕೆ ಮಾಡಬೇಕಂದು ಜೆಡಿಎಸ್ ಪಕ್ಷದಿಂದ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಈ ಸರ್ಕಾರ ಇಂದು ಎಲ್ಲಾ ಕಡೆಯಿಂದ, ಎಲ್ಲಾ ಜಾತಿಗಳ ಕಡೆಯಿಂದ, ಎಲ್ಲಾ ಬಡವರ ಕಡೆಯಿಂದ, ಎಲ್ಲಾ ಕಡೆಯಿಂದನೂ ಶೂನ್ಯ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಪ್ರತಿ ಒಂದು ಕಡೆ ಲಂಚ, ಲಂಚ ಇಲ್ಲದೇನೆ ಸರ್ಕಾರದಲ್ಲಿ ಕೆಲಸಗಳಾಗ್ತಾ ಇಲ್ಲ, ಗುತ್ತಿಗೆ ಕೆಲಸಗಳಾಗ್ತಾ ಇಲ್ಲ, ನಡು ರೋಡ್ಗಳಲ್ಲೆಲ್ಲ ರಸ್ತೆಗಳೆಲ್ಲ ಎಲ್ಲಿಗಲ್ಲಿಗೆ ನಿಂತಿದಾವೆ. ಕೇಳಿದ್ರೆ ಅನುದಾನನೇ ಇಲ್ಲ ಅಂತ ಹೇಳ್ತಾರೆ. ಅನುದಾನ ಇಲ್ಲದೆ ಎಲ್ಲಿಗೆ ಹೋಯ್ತು ಅನುದಾನ? ಏನ್ ಮಾಡಿದ್ರೆ ಅನುದಾನ? ಬಡವ್ರಿಗಾಗಿ ಕೊಟ್ಟಿರೋ ಮನೆನೂ ನೀವು ದುಡ್ಡು ಹಣ ತಗೊಂತೀರಾ ಅಂದ್ರೆ ಹಣಕ್ಕೋಸ್ಕರನೇ ಮನೆ ಮಾಡೋದಿದ್ರೆ ಯಾವ್ದಕ್ಕಾಗಿ ಇದು ಹಣ ಕೊಡ್ತೀವಿ, ಭಾಗ್ಯಗಳು ಕೊಡ್ತೀವಿ ಅಂತ ಆಶ್ವಾಸನೆಗಳು ಕೊಡ್ತೀವಿ ಜನಗಳಿಗೆ ಅಂತ ಹೇಳ್ತೀನಿ. ಹಾಗಾಗಿ ಪ್ರತಿ ಒಂದು ಕಡೆನೂ ಪ್ರತಿ ಒಂದು ರೈತರ ವಿರೋಧ ಆಗಿರ್ಬೋದು, ಬಡವರ ವಿರೋಧ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಶೂನ್ಯ ಅಂತ ನಾನು ಹೇಳ್ತೇನೆ. ಮತ್ತೊಂದು ವಿಷಯ ಏನಂದ್ರೆ, ಪರಿಶಿಷ್ಟರ ಹಣ ನುಂಗಿದ್ರು, ಪರಿಶಿಷ್ಟರಿಗೆ ಬಂದಿರುವಂತ ಹಣ ಅದೆಲ್ಲ ಅವರೇ ನುಂಗಿದ್ದಾರೆ. ಅದು ಎಲ್ಲಿಗೆ ಹೋಯ್ತು ಹಣ, ಅದ್ರ ಬಗ್ಗೆ ಯಾವ್ದಕ್ಕಾಗಿ ಅದು ಮುಂದೆ ಬರ್ತಾ ಇಲ್ಲ, ಎದಕ್ಕಾಗಿ ಅವ್ರಿಗೆಲ್ಲ ಸಹ ಇದು ಸಿಗ್ತಾ ಇಲ್ಲ ಅಂತ ನಾನು ಹೇಳ್ತೀನಿ. ಹಾಗಾಗಿ ಈ ಸರ್ಕಾರ ಶೂನ್ಯ ಅಂತ ಹೇಳ್ತಾ ನಾನು ಹೇಳ್ತೀನಿ. ಈ ಇದೆಂದು ಮುಂದೆ ನಡೀಲಿಲ್ಲ ಆದ್ರೆ, ಸರಿಯಾಗಿ ಇದನ್ನು ಮಾಡ್ಲಿಲ್ಲ ಅಂದ್ರೆ ನಾವೆಲ್ಲ ಧರಣಿಗೆ ಕೂತ್ಕೋತೀವಿ, ಸತ್ಯಾಗ್ರಹ ಮಾಡ್ತೀವಿ. ನಮ್ಮ ಪಕ್ಷದ ಕಡೆಯಿಂದ ಎಲ್ಲಾ ಮಹಿಳಾ ಕಾರ್ಯಕರ್ತರು, ಬಡವರು, ಎಸ್ ಸಿ, ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎಲ್ಲಾ ಪಕ್ಷದವರು, ಎಲ್ಲಾ ಸಂಘದವರೆಲ್ಲ ಬಂದ್ಬಿಟ್ಟು ನಾವು ಧಿಕ್ಕಾರ ಧರಣಿ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.